ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋ ಚಾಲು ಮಾಡೋನು. ರವಿವಾರ ಬತ್ತಪ್ಪ ಅಂತಂದ್ರೆ ಸಾಕು, ಇಡ್ಲಿ, ದೋಸೆ, ಪಡ್ಡು ಏನಾರ ಮಾಡ್ಬೇಕಂತ ಅನ್ಕೊಂಡಿರ್ತೀವಲ್ರಿ. ಜಾಸ್ತಿನೇ ನೆನೆ ಇಟ್ಬಿಡ್ತೀವಲ್ಲ ಅಕ್ಕಿನ. ಸೊ ನಾನಿವತ್ತು ರವಿವಾರ ಎಲ್ಲ ರವಿವಾರ ಮುಂಜಾನೆ ದೋಸೆ ಮಾಡಿದ್ದೆ ರೀ, ಮಧ್ಯಾಹ್ನ ಮಧ್ಯಾಹ್ನ ಪಡ್ಡು ಮಾಡಿದ್ದೆ, ಆಮೇಲೆ ಸಂಜೆ ಸಂಜೆಗೆ ಇಡ್ಲಿ ಮಾಡಿದ್ದೆ. ನಾನು ಒಂದೇ ಹಿಟ್ಟು ರೀ ಅಕ್ಕಿ ಏನು ರುಬ್ತೀನಲ್ಲ, ಮೂರೂ ಅದೇ ರೀತಿಯಾಗಿ ಮಾ ಅದೇ ಹಿಟ್ಟಿನಿಂದ ಮೂರು ಮೂರನ್ನು ಅದನ್ನೇ ಮಾಡ್ತೀನಿ. ಮತ್ತು ಮರುದಿನ ಸೋಮವಾರನೂ ಕೂಡ ಈ ರೀತಿಯಾಗಿ ಆ ಹಿಟ್ಟು ಉಳ್ದಿತ್ತು ರೀ. ಸೊ ಅದಕ್ಕೆ ನಾನು ಅದ್ರ ಅದಕ್ಕೆ ನಾನು ಸ್ವಲ್ಪ ಕ್ಯಾರೆಟ್, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಉಪ್ಪು, ಜೀರಿಗೆ ಇವನ್ನೆಲ್ಲನೂ ಹಾಕ್ಕೊಂಡು ಉತ್ತಪ್ಪ ಉತ್ತಪ್ಪ ಥರ ಮಾಡ್ಕೊಂಡು ತಿಂದ್ರೆ ಅದು ಮಜಾನ ಬೇರೆ ರೀ. ಅದಕ್ಕೆ ನಾವು ಒಟ್ಟು ಅಕ್ಕಿ ನೆನೆ ಇಡ್ಬೇಕಾದ್ರೆ ಜಾಸ್ತಿನೇ ನೆನೆ ನೆನೆ ಇಟ್ಕೊಂಡಿರ್ತೀವಿ ರೀ. ಸೊ ನಿಮ್ಮ ಮನೇಲೂ ಹೀಗೆ ಆಗುತ್ತಾ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ಮತ್ತು ಇನ್ನು ನನ್ನ ವಿಡಿಯೋ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅಲ್ಲ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ನಿಮ್ಮ ಮನೇಲೂ ಹೀಗೆ ಆಗುತ್ತಾ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ? Thank you, bye.